ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ನಂಗೆ ಯಾಕೋ ನನಗೆ ಹೆಣ್ಮಕ್ಳು ವಿಷಯ ಅಂದರೆ, ಅದರಲ್ಲೂ ಈ ರೀತಿ ಮದುವೆ ಆಗಿರೋ ಹೆಣ್ಮಕ್ಳು ಫೇಸ್ ಮಾಡ್ತಿರೋ ಅಂಥ ಒಂದಷ್ಟು ಸಮಸ್ಯೆಗಳು ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿಲ್ಲ ಅನ್ನೋ ರೀತಿ ಯಾರಾದರೂ ಕಮೆಂಟ್ ಹಾಕ್ಬಿಟ್ರೆ ನಂಗೆ ಅವತ್ತಿಂದ ಇವತ್ತವರೆಗೂ ನಾನು ಒಬ್ಬೊಬ್ರಿಗೋಸ್ಕರನೂ ವಿಡಿಯೋ ಮಾಡಿದ್ದೀನಿ. ನನಗೂ ಮನ್ಸಿಗೆ ತುಂಬಾ ನೋವಾಗ್ಬಿಡುತ್ತೆ. ಹೆಣ್ಣಿನ ಮನಸ್ಸು ಇನ್ನೊಂದು ಹೆಣ್ಣಿಗೆ ಗೊತ್ತಾಗೋದು ಅಂತ ಹೇಳ್ತಾರೆ. ಹಾಗೆ ಇವ್ರು ಮಾಡಿದಂಥ ಕಮೆಂಟ್ ನನಗೆ ತುಂಬಾ ಬೇಜಾರಾಯ್ತು ಆ್ಯಕ್ಚುಲಿ. ಸೊ ಏನು ಕಮೆಂಟ್ ಮಾಡಿದ್ದಾರೆ ಅಂತೇಳಿ ನಾನು ಮೊದಲು ಓದ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಅವರು ಏನು ಕೇಳಿದ್ದಾರೆ, ಅದಕ್ಕೆ ಉತ್ತರ ಏನು ಅಂತ ಹೇಳ್ತೀನಿ. ಸೊ ಪ್ರತಿ ಮದುವೆ ಆಗಿರೋವಂಥ ಹೆಣ್ಮಕ್ಳು ಅವರ ಒಂದು ಆಫ್ಟರ್ ಮ್ಯಾರೇಜ್, ಮದುವೆ ಆದ ನಂತರ ಮಾನಸಿಕವಾಗಿ ಏನಾದರೂ ಹಿಂಸೆ ಅನುಭವಿಸ್ತಾ ಇದ್ದೀರಾ, ನೆಮ್ಮದಿ ಇಲ್ಲ ಅಂತಂದರೆ ಇವತ್ತಿನ ವಿಡಿಯೋನ ನೋಡಿ. ಮೇ ಬಿ ನಿಮಗೆ ಈ ವಿಡಿಯೋ ಎಲ್ಲೋ ಒಂದು ಕಡೆ ಮೋಟಿವೇಟ್ ಆಗ್ಬೋದು, ಒಂದು ರೀತಿ ಧೈರ್ಯ ಬರಬಹುದು, ನಿಮಗೆ ನಿಮ್ಮ ಲೈಫಲ್ಲಿ ಒಂದಷ್ಟು ಕ್ಲಾರಿಟಿ ಅನ್ನೋದು ಸಿಗಬಹುದು. ಅದಕ್ಕೋಸ್ಕರ ನಿಮಗೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ನಮಗೆ ವ್ಯೂಸ್ ಬೇಕು ಅಂತ, ಸೊ ನಾನು ಬೇರೆ ಬೇರೆ ಕಂಟೆಂಟ್ ಇದೆ ನಂಗೆ ಮಾಡೋದಕ್ಕೆ, ಬಟ್ ನಾನು ಇದು ಮಾಡ್ತಾ ಇರೋದು ನಿಮಗೋಸ್ಕರ. ಸೊ ನಮ್ಮ ಥರ ಇರೋಂಥ ಸಿಂಪಲ್ ಗೃಹಿಣಿಯರು, ಹೆಣ್ಮಕ್ಳಿಗೆ, ಮದುವೆ ಆಗಿರೋಂಥ ಗೃಹಿಣಿಯರಿಗೆ ಇವತ್ತಿನ ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಮೇನ್ ಮುಖ್ಯವಾಗಿ ಕಷ್ಟವನ್ನು ಅನುಭವಿಸಿದವರಿಗೆ, ಇವಾಗಲೂ ಕೂಡ ಕಷ್ಟನ ಅನುಭವಿಸ್ತಾ ಇರೋರಿಗೆ, ಸೊ ನೀವು ನಿಮ್ಮ ಅನುಭವಗಳು ಕೂಡ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ಗಳನ್ನು ಓದೋರ್ಗೂ ಕೂಡ ಒಂದು ರೀತಿ ಮೋಟಿವೇಶನ್ ಅನ್ನೋದು ಸಿಗಲಿ. ದಿನ ಅನ್ನೋದು ಹಾಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ದಿನಗಳು ಹೇಗೆ ಕಳೀತಾ ಇರುತ್ತೋ ಹಾಗೆ ಜೀವನದಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳು ಬರ್ತಾ ಇರುತ್ತೆ, ಖಂಡಿತ ಅಲ್ವಾ? ಬದಲಾವಣೆನೇ ಜಗದ ನಿಯಮ. ಸೊ ಬನ್ನಿ, ಏನು ಕಮೆಂಟ್ ಮಾಡಿದರು ಅಂತ ಹೇಳಿ ಓದ್ತೀನಿ. ನನ್ನ ಲಾಸ್ಟ್ ವಿಡಿಯೋ ಕಮೆಂಟ್ ಮಾಡಿದರು, ಮ್ಯಾಮ್ ನಾನು ನನ್ನ ಜೀವನದಲ್ಲಿ ತುಂಬ ನೊಂದ್ಬಿಟ್ಟಿದ್ದೀನಿ, ನನ್ನ ಜೀವನದಲ್ಲಿ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ನನ್ನ ಜೀವನದಲ್ಲಿ ಯಾರಿಂದನೂ ನನಗೆ ನೆಮ್ಮದಿನೇ ಇಲ್ಲ. ಸೊ ನಮ್ಮ ಸುತ್ತಮುತ್ತ ಅಪ್ಪ ಇರ್ತಾರೆ, ಅಮ್ಮ ಇರ್ತಾರೆ, ಅಥವಾ ಜೊತೇಲಿ ಹುಟ್ಟಿರೋರು ಇರ್ತಾರೆ, ಮದುವೆ ಮಾಡ್ಕೊಂಡು ಇನ್ನೊಂದು ಮನೆಗೆ ಬಂದಿರ್ತೀವಿ, ಅಲ್ಲಿ ಹಸ್ಬೆಂಡ್ ಇರ್ತಾರೆ. ಸೊ ನಾವು ತಂದೆ ತಾಯಿ ಅಂತ ಅಂದ್ಕೊಂಡು ಬಂದಿರೋ ಅಂಥ ಅತ್ತೆ ಮಾವ ಇರ್ತಾರೆ, ಆಮೇಲೆ ಮದುವೆ ಆದಮೇಲೆ ನಮ್ಮ ಮಕ್ಕಳು ಕೂಡ ಇರ್ತಾರೆ. ಸೊ ಮದುವೆ ಆಗಿದೆ ಅಂತಂದಮೇಲೆ ಹಸ್ಬೆಂಡ್, ಆಮೇಲೆ ಮಕ್ಕಳು ಕೂಡ ಇದ್ದೇ ಇರ್ತಾರೆ, ಎಲ್ಲರೂ ಇರ್ತಾರೆ ಒಂದು ಹೆಣ್ಣಿನ ಜೀವನದಲ್ಲಿ. ಆದರೆ ಯಾರಿಂದನೂ ಕೂಡ ಎಷ್ಟೋ ಬಾರಿ ನೆಮ್ಮದಿ ಅನ್ನೋದು ಸಿಗಲ್ಲ. ನನ್ನ ತವರ ಮನೆ ಇಲ್ಲ, ತವರ ಮನೆ ಕೂಡ ಇಲ್ಲ ಪಾಪ ಅವರಿಗೆ. ಕಷ್ಟ ಸುಖ ಅಂತಂದಾಗ ತಾಯಿ ಹತ್ರ ಹಂಚ್ಕೊಳ್ತೀವಿ ಹೆಣ್ಮಕ್ಳು. ಈ ಕಡೆ ತವ್ರ ಮನೆಯೂ ಕೂಡ ಇಲ್ಲ. ನನ್ನ ಗಂಡನ ಮನೆ, ನನ್ನ ಗಂಡ ಆಗಲಿ ಯಾರಿಂದನೂ ನೆಮ್ಮದಿ ಇಲ್ಲ. ಈ ಕಡೆ ಹಸ್ಬೆಂಡ್ ಮನೇಲಿ ಯಾರಿಂದನೂ ಕೂಡ ನೆಮ್ಮದಿ ಅನ್ನೋದೇ ಸಿಗ್ತಾ ಇಲ್ಲ.
ನನಗೆ ಜೀವನದಲ್ಲಿ ನೆಮ್ಮದಿ ಬೇಕು, ಏನಾದರೂ ಟಿಪ್ಸ್ ಹೇಳಿ ಪ್ಲೀಸ್ ಅಂತ ಹೇಳಿ ಕೇಳಿದ್ದಾರೆ. ಸೊ ಹೀಗೆ ಸುಮಾರು ಜನ ಹೆಣ್ಮಕ್ಳು ಆಫ್ಟರ್ ಮ್ಯಾರೇಜ್ ಜವಾಬ್ದಾರಿಗಳು ಅನ್ನೋದು ಹೆಚ್ಚಾಗುತ್ತೆ. ಅದು ಮಕ್ಕಳಾದ್ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ. ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮದುವೆ ಆಗಿರ್ತಾರೆ. ಆ ಜೀವನ ಅನ್ನೋದು ಮತ್ತಿನ್ನೇ ಹೇಗೋ ಇರುತ್ತೆ. ಸೊ ಕನಸು ಬೇರೆ, ಇನ್ನೊಂದು ಕಡೆ ಡ್ರೀಮ್. ಸೊ ನಾವು ಕನಸು ಕಾಣೋದೇ ಬೇರೆ, ಪ್ರಾಕ್ಟಿಕಲ್ ಜೀವನನೇ ಬೇರೆ ಆಗಿರುತ್ತೆ. ಈ ಥರ ಆದಾಗ ಏನು ಮಾಡೋದು, ತುಂಬ ಕಷ್ಟದಲ್ಲಿದ್ದೀವಿ, ನನ್ನನ್ನು ಕೇರ್ ಮಾಡ್ತಾ ಇಲ್ಲ. ಸೊ ಅವ್ರು ಒಟ್ಟಾರೆ ಹೇಳೋದಾದರೆ ಅವರನ್ನು ಅವ್ರ ಹಸ್ಬೆಂಡ್ ಮನೇಲಿ ಯಾರು ಕೂಡ ಕೇರ್ ಮಾಡ್ತಾ ಇಲ್ಲ. ಯಾರು ನೀನೇನಮ್ಮ, ನಿಂಗೇನಾಯಿತು, ನಿನ್ನ ಮನಸ್ಸಲ್ಲಿ ಏನು ನಡೀತಿದೆ. ಅದರಲ್ಲೂ ಮುಖ್ಯವಾಗಿ ಹೇಳೋದಾದರೆ ಫಿಸಿಕಲಿ ಹುಷಾರಿಲ್ಲ ಅಂತಂದರೆ ಏನೋ ಒಂದಿನ ಸುಮ್ಮನಿರ್ಬೋದು, ಮತ್ತು ಯಾವಾಗಲೂ ನಿಂದಿರೋದೇ ರೋಗ ಅಂತ ಅಂದ್ಬಿಡ್ತಾರೆ. ಮಕ್ಕಳಾದ್ಮೇಲೆ ಹೆಣ್ಣಿನ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಾಗ್ಬಿಡುತ್ತೆ, ಹೇಳ್ಕೊಳಕ್ಕಾಗಲ್ಲ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಅದೆಲ್ಲದನ್ನು ಬದಿಗಿಟ್ಟು ಅವಳು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು, ಅವಳು ಯಾವಾಗಲೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು. ಓಕೆ, ಮಾಡೋಣ, ಖಂಡಿತ ಮಾಡೋಣ. ಬಟ್ ಆದರೆ ಅವಳ ಮನಸ್ಥಿತಿ ಏನು, ಅವಳ ಪರಿಸ್ಥಿತಿ ಏನು, ಯಾರೇನು ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ನಮ್ಮ ಸಿಸ್ಟರ್ ಯಾರು ಇಲ್ಲಿ ಕಮೆಂಟ್ ಮಾಡಿದ್ದಾರೆ ಅವರಿಗೆ ಅವರ ವೈಯಕ್ತಿಕ ಬದುಕಿನಲ್ಲಿ ಹಸ್ಬೆಂಡ್ ಕಡೆಯಿಂದ, ಫ್ಯಾಮಿಲಿ ಕಡೆಯಿಂದ ಯಾರಿಂದನೂ ಕೇರಿಂಗ್ ಇಲ್ಲ. ಅವ್ರಿಗೆ ಒಂದು ರೀತಿ ನೆಮ್ಮದಿ ಅನ್ನೋದು ಹೋಗಿದೆ. ಗೊತ್ತಿಲ್ಲ ಅವರಿಗೆ ಮಕ್ಕಳಿದ್ದಾರೋ ಇಲ್ವೋ ಗೊತ್ತಿಲ್ಲ. ನಿಮಗೆ ನಾನು ಏನು ಹೇಳಬಲ್ಲೆ, ನನ್ನಿಂದ ಏನು ಒಂದು ನಾಲ್ಕು ಮಾತು ಹೇಳೋಕ್ಕೆ ಸಾಧ್ಯ ಅಂದರೆ, ಆದಷ್ಟು ನೀವು ಸೊ ನೋಡಿ, ನನಗೆ ಏನೇ ಯಾರಿಗೇ ಆಗಲಿ, ಸೊ ಯಾವ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಆಗಲಿ, ಏನೋ ಒಂದು ಜೀವನದಲ್ಲಿ ಅತೀವವಾದ ಕಷ್ಟ ಬರ್ತಿದೆ ಅಂತಂದಾಗ ಸಾಮಾನ್ಯವಾಗಿ ಬರೋವಂಥ ಥಾಟು ನಾನು ಯಾಕಿರಬೇಕು, ಸೊ ಏನಾದರೂ ಕೆಟ್ಟ ನಿರ್ಧಾರ ತೊಗೊಂಡು ಲೈಫ್ ಎಂಡ್ ಮಾಡಿಬಿಡ್ಬೋದಲ್ಲ, ಲೈಕ್ ಈ ಥರ ಯೋಚನೆ ಮಾಡ್ತಾರೆ. ಬಟ್ ಅದು ತುಂಬ ತುಂಬ ತುಂಬಾ ತಪ್ಪು. ಆ ಥರ ಯಾರು ಕೂಡ ಮಾಡಬೇಡಿ. ಯಾಕಂದರೆ ನಿಮ್ಮನ್ನು ನಂಬ್ಕೊಂಡು ಪುಟ್ಟ ಕಂದಮ್ಮಗಳಿರ್ತಾರೆ, ಅಥವಾ ನಿಮ್ಮನ್ನು ಪ್ರೀತಿಸೋರು ಇದ್ದೇ ಇರ್ತಾರೆ. ಸೊ ಯಾರೂ ಇಲ್ಲ ಅಂತಂದಾಗ ನಮ್ಮ ಗುರುಗಳೊಂದು ಮಾತು ಹೇಳ್ತಿರ್ತಾರೆ, ಅನಾಥೋ ದೈವ ರಕ್ಷಕ ಅಂತ. ದೇವರೇ ನಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ. ಸೊ ದೇವ್ರಿರ್ತಾರೆ ನಮಗೆ, ಯಾರಿಲ್ಲ ಅಂತಂದರು. ಸೊ ಮಕ್ಕಳ ಕಡೆ ಜಾಸ್ತಿ ಫೋಕಸ್ ಮಾಡಿ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಾವು ಈ ಕಡೆಯಿಂದ ಒಂದು ಪ್ಯೂರ್ ಪ್ರೀತಿ ಅಂತ ಕೊಟ್ಟಾಗ ನಮ್ಗೆ ಆ ಕಡೆಯಿಂದ ಅದು ಖಂಡಿತ ಸಿಕ್ಕೇ ಸಿಗುತ್ತೆ ಮಕ್ಕಳಿಂದ. ಸೊ ಮಕ್ಕಳ ಕಡೆ, ತಾಯಿ ಆದಮೇಲೆ ಜಾಸ್ತಿ ಗಮನ ಮಕ್ಕಳ ಕಡೆ ಇರಬೇಕು, ಅವರ ಒಂದು ಬೆಳವಣಿಗೆ ಕಡೆ. ಸೊ ಮಾನಸಿಕವಾಗಿ, ದೈಹಿಕವಾಗಿ ಹೇಗೆ ಅವರನ್ನು ಸದೃಢ ಮಾಡೋದು ಅನ್ನೋದ್ರ ಕಡೆ ನಮ್ಮ ಗಮನ ಹೆಚ್ಚಾಗಿ ಇರಬೇಕು. ಮತ್ತು ಕೆಲವೊಂದು ವಿಷಯಗಳಲ್ಲಿ ಅತೀವವಾಗಿ ಎಕ್ಸ್ಪೆಕ್ಟೇಷನ್ ಬೇಡ. ಕೇರ್ ಮಾಡ್ತಾ ಇಲ್ವಾ ಯಾರು, ಬೇಡ.
ಬೇಡ. ಏನಕ್ಕೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು? ಇವಾಗ ಅತೀವವಾಗಿ ಪ್ರೀತಿ ಮಾಡೋದು ಯಾವುದು ಕೂಡ, ಅಮೃತ ಕೂಡ ಅತಿ ಅದರ ವಿಷ ಅಂತೆ. ಅತೀವವಾಗಿ ಪ್ರೀತಿ ಮಾಡೋದ್ರಿಂದ ಪ್ರೀತಿ ಮಾಡಬೇಡಿ, ಏನಿದು, ಏನು ಸಂದೇಶ ಕೊಡ್ತಿದ್ದೀರಾ ನೀವು ಅಂತ ಕೇಳಬೇಡಿ. ಲೈಕ್ ಈ ಥರ ಸಿಚುಯೇಷನಲ್ಲಿ ಇದ್ದವರಿಗೆ ಅವ್ರು ಅತೀವವಾಗಿ ಕೇರ್ ಮಾಡೋದು, ಪ್ರೀತಿ ಮಾಡೋದು ಇದೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಆ ಕಡೆಯಿಂದ ಏನೂ ಇಲ್ಲ, ಏನೂ ಒಂದು ಚೂರು ಕಾಳಜಿ ಇಲ್ಲ ಅಂತಂದಾಗ ತುಂಬಾ ಹರ್ಟ್ ಆಗುತ್ತೆ ಅಂಥವ್ರ ಮನಸ್ಸಿಗೆ. ಆ ರೀತಿ ಇದ್ದಾಗ ಎಲ್ಲವೂ ಕೂಡ ಇತಿಮಿತಿಲಿರಬೇಕು ಅಂತೇಳಿ ನನ್ನ ಒಂದು ಅನಿಸಿಕೆ. ನಿಮ್ಮನ್ನು ನೀವು ಯಾರನ್ನೋ ಯಾರೇ ಆಗಲಿ, ಹಸ್ಬೆಂಡ್ ಆಗಲಿ ಅಥವಾ ಫ್ಯಾಮಿಲಿನಲ್ಲಾಗಲಿ, ಯಾರನ್ನೇ ಆಗಲಿ, ನೀವು ಹೆಚ್ಚು ಪ್ರೀತಿ ಮಾಡೋದಕ್ಕಿಂತ ಮೊದಲು ನಿಮ್ಮನ್ನು ನೀವು ಕೂಡ ಪ್ರೀತಿ ಮಾಡಿ. ಸೊ ನಿಮ್ಮನ್ನು ನೀವು ಗೌರವಿಸಿ, ನಮ್ಮ ಮೇಲೆ ನಮಗೆ ರೆಸ್ಪೆಕ್ಟ್ ಇರಬೇಕು, ನಮ್ಮನ್ನು ನಾವು ಪ್ರೀತಿ ಮಾಡಬೇಕು. ಸೊ ಅವಾಗಲೇ ನಮಗೆ ನಮ್ಮ ಲೈಫ್ ಬ್ಯೂಟಿಫುಲ್ ಅಂತ ಅನ್ಸೋದು. ನೋಡಿ, ನನ್ನ ಬಗ್ಗೆ ನಂಗೆ ಏನೂ ಕೇರಿಂಗ್ ಇಲ್ಲ, ಸೊ ನನ್ನ ಬಗ್ಗೆ ಏನಕ್ಕೂ ಗಮನ ಇಲ್ಲ, ಜೀವನದಲ್ಲಿ ಉತ್ಸಾಹ ಅನ್ನೋದೇ ಇರಲ್ಲ. ಇರಲಿ, ನಿಮ್ಮ ಮೇಲೆ ನಿಮ್ಮ ಪ್ರೀತಿ ಇರಲಿ, ನಿಮ್ಮ ಮೇಲೆ ನಿಮ್ಮ ಕೇರ್ ಇರಲಿ. ಸುತ್ತಮುತ್ತ ಇರೋರು ತುಂಬಾ ನೆಗೆಟಿವ್ ಆಗಿದ್ದಾಗ ತುಂಬಾ ಕಿರಿಕಿರಿ ಆಗುತ್ತೆ. ಸೊ ನಾವೇನೋ ಫುಲ್ಲು ಜೋಶಲ್ಲಿ ಖುಷಿಯಾಗಿ ಒಂದೊಳ್ಳೆ ರೊಟೀನಲ್ಲಿ ನನ್ನ ಜೀವನ ನಡ್ಸ್ಕೊಂಡು ಹೋಗೋಣ, ನಾ ಖುಷಿಯಾಗಿರೋಣ, ನನ್ನ ದೈನಂದಿನ ಜೀವನ ಅನ್ನೋದು ಚೆನ್ನಾಗಿ ಹೋಗಲಿ, ನಾನು ಖುಷಿಯಾಗಿರ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಜೊತೆಲಿದ್ದವ್ರು ನೆಗೆಟಿವ್ ಆಗಿದ್ದರೆ ನಾವು ಇಲ್ಲಿರೋರ್ನ ಹಿಂಗೆ ಬೀಳಿಸ್ತಾರೆ. ಆ ಕೆಪಾಸಿಟಿ ನೆಗೆಟಿವಿಟಿ ಅನ್ನೋದಕ್ಕೆ ಇರುತ್ತೆ. ಬಟ್ ಆ ಥರ ಇದ್ದಾಗ ಆ ನೆಗೆಟಿವ್ ವ್ಯಕ್ತಿಗಳಿಂದ ಏನೇ ಒಂದು ಬರ್ತಾ ಇದ್ರೂ ಕೂಡ ಜಸ್ಟ್ ಅದನ್ನು ತಗೊಳ್ಳಿ, ಆ ಟೈಮಿಗೆ ಸುಮ್ಮನಾಗ್ಬಿಡಿ. ಬಟ್ ಆಮೇಲೆ ಅದನ್ನು ತಗೊಳ್ಳಿ ಅಂತಂದರೆ ನೀವು ಅದನ್ನು ಮನಸ್ಸಿಗೆ ಹಾಕೊಂಡು ಚಿಂತೆ ಮಾಡೋದಲ್ಲ, ಏನೋ ಅಂದರು ಏನೋ ಮಾತಾಡಿದ್ರು ಅಂತೇಳಿ. ಸೊ ಅದನ್ನು ಅಲ್ಲಿಗೆ ಬಿಟ್ಬಿಡಿ, ಆ ಟೈಮನ್ನು ಹಾಗೆ ಬಿಟ್ಬಿಡಿ. ನೆಕ್ಸ್ಟ್ ಟೈಮ್ ಮೂವ್ ಆಗುತ್ತೆ, ಸಮಯ ಸ್ವಲ್ಪ ತಿಳಿ ಆಗುತ್ತೆ. ಸೊ ನೀವು ಅದ್ರ ಕಡೆ ಗಮನ ಕೊಡೋಕೆ ಹೋಗ್ಬೇಡಿ, ನೀವು ಬೇರೆ ಕಡೆ ಗಮನ ಕೊಡಿ. ನಿಮ್ಮ ನೆಮ್ಮದಿ ಹಾಳು ಮಾಡೋ ಕೆಲಸ ಮಾಡ್ತಿದ್ದಾರಾ? ಬೇಡ, ಅಲ್ಲಿವರೆಗೂ ನೀವು ಅವಕಾಶನೇ ಕೊಡೋಕೆ ಹೋಗ್ಬೇಡಿ. ನಿಮ್ಮ ಪಾಡಿಗೆ ನೀವು ಖುಷಿಯಾಗಿರಿ. ಇನ್ನೊಂದು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಾವು ಖುಷಿಯಾಗಿರ್ಬೋದು. ನಿಮಗೆ ಆಸಕ್ತಿ ಇರೋಂಥ ವಿಷಯಗಳಲ್ಲಿ ನೀವು ಸಮಯವನ್ನು ಕೊಡೋದ್ರಿಂದ ನೀವು ಖುಷಿಯಾಗಿರ್ಬೋದು. ಅಥವಾ ಮೇನ್ ಮುಖ್ಯವಾಗಿ ಜನ ಜನ ಕಾಂಚನ. ಸೊ ಹಣ ಅನ್ನೋದು ತುಂಬಾ ಮುಖ್ಯ. ಎಲ್ಲದಕ್ಕೂ ಡಿಪೆಂಡ್ ಆಗೋದಕ್ಕಿಂತ ಯಾವ್ದಾದ್ರು ಒಂದು ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಅದರಿಂದ ಸ್ವಲ್ಪ ಹಣ ಗಳಿಕೆ ಸಾಧ್ಯ ಆದರೆ ಅದರಿಂದ ಕೂಡ ಖುಷಿ ಸಿಗುತ್ತೆ. ಸೊ ನಮ್ಮೇಲೆ ನಮಗೆ ಗೌರವ ಅನ್ನೋದು ಹೆಚ್ಚಾಗುತ್ತೆ. ಅದನ್ನು ಬಿಟ್ಟು ನೆಕ್ಸ್ಟ್ ಹೇಳೋದಾದರೆ, ನನಗೆ ನೆಮ್ಮದಿ ಅನ್ನೋದು ಬೇಕು, ಇದೆಲ್ಲದನ್ನು ಮಾಡ್ತಾ ಇದ್ದೀನಿ, ಸಂಸಾರದ ಜಂಜಾಟ ಎಲ್ಲ ಕೂಡ ಇರೋದೆ, ಬಟ್ ಆದರೂ ಕೂಡ ನೆಮ್ಮದಿ ಸಿಗ್ತಿಲ್ಲ ಅಂತಂದರೆ ನೋಡಿ, ನಿಮಗೆ ನೀವು ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ಕೊಳ್ಳಿ.
ಸೊ ನನಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ನನ್ನ ನೆಮ್ಮದಿಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಧ್ಯಾನ, ಮೆಡಿಟೇಷನ್. ಏನಿದು ಕಣ್ಣು ಮುಚ್ಕೊಂಡು ಕೂತ್ಬಿಟ್ರೆ ನಮ್ಗೆ ನೆಮ್ಮದಿ ಸಿಗುತ್ತಾ ಅಂತ ಕೇಳೋರಿಗೆ ಖಂಡಿತ ಸಿಗುತ್ತೆ. ಆದರೆ ಅದಕ್ಕೆ ಅಂತ ಒಬ್ಬ ಗುರುಗಳು ಬೇಕೇ ಬೇಕು ನಮ್ಮ ಲೈಫಿಗೆ. ಧ್ಯಾನ, reiki practice, chakra balancing, body cleansing ಇದೆಲ್ಲ ನನಗೆ ನಮ್ಮ ರಜನಿ ಅರವಿಂದ್ ಗುರುಗಳು ಹೇಳ್ಕೊಟ್ಟಿರೋದು. ಸೊ ನಾನು ಅವ್ರ ಸ್ಟೂಡೆಂಟ್. ಸೊ ನಿಮಗೆ ನಾನು ಹೇಳೋದೇನು ಅಂತಂದರೆ, ಆದಷ್ಟು ದೇವರ ಒಂದು ಪೂಜೆಯನ್ನು ಮಾಡೋದು, ಭಕ್ತಿಯಿಂದ ಇರೋದು, ಭಕ್ತಿಯನ್ನು ಅಳವಡಿಸ್ಕೊಳ್ಳೋದು, ಆಧ್ಯಾತ್ಮದ ದಾರಿ ಅನ್ನೋದೇನಿದೆ ತುಂಬ ಕಷ್ಟ ಆಗ್ತಿದ್ಯಾ, ಯಾರು ಇಲ್ವಾ ಹೇಳ್ಕೊಳ್ಳೋಕ್ಕೆ, ಹೋಗಿ ಭಗವಂತನ ಮುಂದೆ ಕೂತ್ಕೊಳ್ಳಿ, ಹೇಳ್ಕೊಳ್ಳಿ, ಅವ್ರು ಏನೋ ಒಂದು ದಾರಿ ತೋರಿಸ್ತಾರೆ. ನನ್ನ ಲೈಫಲ್ಲೂ ಕೂಡ ಅದೇ ಆಗಿದ್ದು. ನಾನು ತುಂಬ ಕಷ್ಟದಲ್ಲಿದ್ದೆ, ಯಾರ ಹತ್ರನೂ ಹೇಳೋಕ್ಕಾಗ್ತಿರ್ಲಿಲ್ಲ. ನಾ ಒಂದಷ್ಟು ದಿನ ವೀಡಿಯೋ ಹಾಕೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅಷ್ಟು ಆ್ಯಕ್ಟಿವ್ ಇರೋಳು ಯೂಟ್ಯೂಬಲ್ಲಿ ವೀಡಿಯೋ ಹಾಕೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಎಲ್ಲರಿಗೂ ಕೂಡ ಇಷ್ಟೊಂದು ದಿನ ಇವ್ರು ಯಾವತ್ತೂ ಗ್ಯಾಪ್ ತೊಗೊಂಡವರಲ್ಲ, ಏನಕ್ಕೆ ಇಷ್ಟೊಂದು ದಿನ ವೀಡಿಯೋ ಹಾಕಿಲ್ಲ ಅಂತೆಲ್ಲ ಹೇಳಿ ನಾ ಒಂದು ವಿಷಯದ ಬಗ್ಗೆ ನನ್ಗೆ ಗೊತ್ತಿಲ್ಲ, ನನ್ನ ವ್ಯೂವರ್ಸ್ಗೆ ಆ ವಿಷಯಕ್ಕೆ ಬೇಜಾರಿರ್ಬೋದು, ಇವ್ರು ಕ್ಲಾರಿಟಿನೇ ಕೊಡಲಿಲ್ಲ ಅಂತೇಳಿ. ಬಟ್ ನಮ್ಮ ಫ್ಯಾಮಿಲಿನಲ್ಲಿ ಹೇಳಿದ್ರು, ಬೇಡ ನೀನು ಈ ವಿಷಯನೆಲ್ಲ ಹೇಳಂಗಿದ್ರೆ ನೀನು ಯೂಟ್ಯೂಬ್ ಕಂಟಿನ್ಯೂ ಮಾಡಬೇಡ ಅಂತ ಹೇಳಿದ್ರು. ಸೊ ನೆಗೆಟಿವಿಟಿ ಸ್ಪ್ರೆಡ್ ಆಗೋದು ಬೇಡ, ಸೊ ಮನೇಲಿ ಹೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು ಸೊ ನಾನು ಆ ವಿಷಯ ನಾನು ಏನೇನಾಯಿತು ಏನು ಅಂತ ನಾನು ಏನೂ ಹೇಳಲಿಲ್ಲ. ಬಟ್ ನಂಗೆ ತುಂಬ ಕಷ್ಟದಲ್ಲಿದ್ದೆ ಬಿಡಿ. ಅಷ್ಟು ಕಷ್ಟದಲ್ಲಿದ್ದವಳಿಗೆ ನನಗೆ ಓವರ್ಕಮ್ ಆಗೋಕ್ಕೆ, ಇಷ್ಟು ನೆಮ್ಮದಿಯಿಂದ ಬದುಕೋದಕ್ಕೆ ನಂಗೆ ತುಂಬಾ ಸಹಾಯ ಮಾಡಿದ್ದಾರೆ ಗುರುಗಳು. ಹಾಗೆ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ನೋಡಿ, ದೇವ್ರ ಮುಂದೆ ಕುತ್ಕೊಂಡು ಹೇಳ್ಕೊಂಡು ಅಳ್ತಾ ಇದ್ದೆ ನಾನು. ಏನಿದು, ನೀನು ನನಗೆ ಒಳ್ಳೆ ಆರೋಗ್ಯನ ಕೊಟ್ಟಿದ್ದೆ, ಸೊ ನನ್ನ ಆರೋಗ್ಯ ಸುಧಾರಿಸಿತ್ತು, ಚೆನ್ನಾಗಾಗಿದ್ದೆ ನಾನು, ಏನಿದು ಯಾರೋ ಬಂದು ಕಿತ್ಕೊಂಡು ಹೋದ್ರಲ್ಲ, ಏನಪ್ಪ ಭಗವಂತ ಪ್ರಶ್ನೆ ಮಾಡ್ತಾ ಇದ್ದೆ ನಾನು, ಕೇಳ್ಕೊತಾ ಇದ್ದೆ. ಬಟ್ ನಂಗೆ ಏನೋ ಒಂದು ದಾರಿ ತೋರಿಸಿದ್ರು. ಸೊ ಅವತ್ತಿದ್ದಿದ್ದ ಇಂದುಗೂ ಇವತ್ತಿರೋ ಇಂದುಗೂ ತುಂಬಾ ವ್ಯತ್ಯಾಸ ಇದೆ. ನೀವೇ ನೋಡ್ತಿರ್ತೀರ ನನ್ನ ವೀಡಿಯೋಗಳಲ್ಲಿ ನಾನು ಎಷ್ಟು ಬದಲಾವಣೆ ಆಗಿದ್ದೀನಿ. ನನ್ನ ಹಳೆ ವೀಡಿಯೋಗಳನ್ನ ನೋಡಿ, ಇವತ್ತಿಗೆ ನೋಡಿ, ಈಸಿ ಅಲ್ವೇ ಅಲ್ಲ. ಸೊ ಒಂದು ಆಮೇಲೆ ನಿಮಗೆ ನೆಮ್ಮದಿಗೋಸ್ಕರ ಕೇಳಿದ್ರಿ, ನಿಮ್ಗೆ ನೆಮ್ಮದಿ ಬೇಕಂದರೆ ನಾನು ಹೇಳ್ತಿದ್ದೀನಲ್ಲ, ಇದೇ ದಾರಿ, ಆಧ್ಯಾತ್ಮ, ಭಗವಂತನ ಧ್ಯಾನ, ನಾಮಸ್ಮರಣೆ. ಸೊ ನನಗೆ ಶನಿವಾರದ ದಿನ ಗೋವಿಂದ ನಾಮಾವಳಿ ಹೇಳಬೇಕು, ಹನುಮಾನ್ ಚಾಲೀಸ ಹೇಳಬೇಕು, ಸೋಮವಾರ ಕೂಡ ಅಷ್ಟೇ. ಅದ್ರ ಜೊತೆಗೆ ವಿದ್ಯೆಗಳನ್ನು ಹೇಳ್ಕೊಟ್ಟಿದ್ದಾರೆ, ಅದೆಲ್ಲ ಮಾಡ್ಕೊಳ್ತೀನಿ. ನೀವು ನಂಬುವಂಥ ದೇವರಿಗೆ ಪೂಜೆ ಮಾಡಿ, ಭಕ್ತಿಯಿಂದ ಹೇಳ್ಕೊಳ್ಳಿ, ನಿಮ್ಮ ಕಷ್ಟ ಏನಿದೆ ಹೇಳ್ಕೊಳ್ಳಿ, ಮನಸ್ಸು ತುಂಬ ತಿಳಿಯಾಗ್ಬಿಡುತ್ತೆ ನೋಡಿ, ಮನಸ್ಸು ತುಂಬಾ ಹಗುರ ಆಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ತುಂಬ ಬದಲಾವಣೆ ಕಾಣಿಸ್ತಾ ಹೋಗುತ್ತೆ ನಿಮಗೆ ನಿಮ್ಮ ಲೈಫಲ್ಲಿ. ಆ ನೆಮ್ಮದಿ ಅನ್ನೋದನ್ನು ಭಗವಂತ ಖಂಡಿತ ಕೊಟ್ಟೆ ಕೊಡ್ತಾರೆ. ಸೊ ನಿಮಗೆ ನಂಬಿಕೆ ಇರಬೇಕು, ಮತ್ತು ನಿಮ್ಮ ಜೀವನದಲ್ಲಿ ಭಕ್ತಿಯನ್ನು, ಈ ಆಧ್ಯಾತ್ಮದ ಒಂದು ಸುಂದರವಾದ ಒಂದು ಬದುಕನ್ನು ನೀವು ಅಳವಡಿಸ್ಕೊಳ್ಳಿ. ಸೊ ಅವಾಗ ನಿಜವಾಗ್ಲೂ ಖಂಡಿತ ಎಲ್ಲಿದೆ ನೆಮ್ಮದಿ ಅಂದರೆ ಇದರಲ್ಲಿದೆ ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ನೆಮ್ಮದಿ ಸಿಗುತ್ತೆ. ನಂಗೆ ಎಲ್ಲೆಲ್ಲೋ ಹೇಳ್ತೀನಲ್ಲ, ನಂಗೆ ಮಾಲಿಗೆ ಹೋದ್ರೂ ಕೂಡ ನಂಗೆ ಅಷ್ಟು ಖುಷಿ ಆಗಲ್ಲ. ನನಗೊಂದು ದೇವಸ್ಥಾನಕ್ಕೆ ಹೋದರೆ ಅಷ್ಟು ನೆಮ್ಮದಿ ಅನಿಸುತ್ತೆ, ಅಷ್ಟು ಖುಷಿಯಾಗುತ್ತೆ. ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಇವತ್ತಿನ ವಿಡಿಯೋ ಮೂಲಕ ನನ್ನ ಮನಸಾರೆ ವಿಶ್ ಮಾಡ್ತೀನಿ. ಖಂಡಿತ ಒಳ್ಳೇದಾಗುತ್ತೆ. ಬಟ್ ನೀವು ತುಂಬ ತಾಳ್ಮೆಯಿಂದಿರಿ, ತುಂಬ ಪೇಷನ್ಸ್ ಅನ್ನೋದು ತುಂಬ ಮುಖ್ಯ. ಅದ್ರ ಜೊತೆಗೆ ಧೈರ್ಯ ಅನ್ನೋದು ಕೂಡ ಇನ್ನೂ ಮುಖ್ಯ ಆಗುತ್ತೆ. ಇನ್ನೂ ಧೈರ್ಯವಾಗಿರಿ, ಖಂಡಿತ ಬದಲಾಗೇ ಆಗ್ತಾರೆ. ಅವ್ರು ಬದಲಾಗ್ಲಿಲ್ಲ ಅಂತಂದ್ರೂ ಕೂಡ ನೀವು ಬದಲಾಗಿ, ನೀವು ಪಾಸಿಟಿವ್ ಆಗಿ, ನೀವು ಸ್ಟ್ರಾಂಗ್ ಆಗಿ, ನೀವು ನೆಮ್ಮದಿಯಾಗಿರಿ, ನೀವು ಖುಷಿಯಾಗಿರಿ. ನಿಮ್ಮನ್ನು ನೋಡಿ ಎಷ್ಟೋ ಜನ ಅರ್ಥ ಮಾಡ್ಕೊಂಡು ಮುಂದೆ ಬದಲಾದರೂ ಆಗಬಹುದು. ನಿಮ್ಮ ನೆಮ್ಮದಿನ ಯಾಕೆ ಹಾಳು ನಿಮ್ಮ ನೆಮ್ಮದಿಯನ್ನು ಯಾಕೆ ಹಾಳು ಮಾಡ್ಕೊಳ್ತೀರಾ? ಹಾಳು ಮಾಡೋಕ್ಕೆ ಬರೋರಿಗೆ ಅವಕಾಶ ಕೊಡ್ತೀರಾ? ಸ್ಟ್ರಾಂಗ್ ಆಗಿರಿ, ಏನೇ ಬಂದರೂ ನಾನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಅನ್ನೋದು ಇರಲಿ. ಹಾಗಂತೇಳಿ ನಾನೆಲ್ಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಒಬ್ಬರ ವೈಯಕ್ತಿಕ ಬದುಕಿನ ಬಗ್ಗೆ ಹೇಳ್ಕೊಂಡಿದ್ದಾರೆ, ನೆಮ್ಮದಿ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ, ಎಲ್ಲೂ ಕೂಡ ಜಗಳ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಯಾಕಂದರೆ ಯಾವತ್ತೂ ಕೂಡ ಅಷ್ಟೇ, ಒಂದು ವಾದ ಪ್ರತಿವಾದ ಅಂತ ಹೋದಾಗ ನೆಗೆಟಿವ್ ಆಗಿರುವಂಥ ವ್ಯಕ್ತಿಗಳ ಹತ್ರ ನಮ್ಗೆ ನಿಜವಾಗ್ಲೂ ನೆಗೆಟಿವಿಟಿನೇ ಬರುತ್ತೆ. ಜಗಳದಿಂದ ನಮಗೆ ನೆಗೆಟಿವ್ ವೈಬೇ ಬರುತ್ತೆ, ಅದಂತೂ 100%. ನಾವು ವಾದಕ್ಕೆ ಹೋಗಲೇಬಾರ್ದು. ಆ ಥರ ಇರುವಂಥ ವ್ಯಕ್ತಿಗಳ ಹತ್ರ ನಾವು ವಾದ ವಿವಾದ ಮಾಡೋಕ್ಕೆ ಹೋಗಬಾರ್ದು. ಇವಾಗಿರೋಷ್ಟು ನೋಡಿ ಜ್ಞಾನ ಬುದ್ಧಿ ಅನ್ನೋದು ನನಗಾಗಿರಲಿಲ್ಲ. ಇದೆಲ್ಲ ಬಂದಿದ್ದು ಹೇಗೆ? ಹೀಗೆ ಲೈಫಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ನನ್ನನ್ನು ಬದಲಾಯಿಸ್ತಾ ಇದೆ. ನಿಮಗೂ ಹಂಗೆ, ನಿಮಗೆ ನೆಮ್ಮದಿ ಕೊಡೋವಂಥ ವಿಷಯಗಳಲ್ಲಿ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡಿಕೊಂಡು ಬದಲಾವಣೆನ ತನ್ನಿ. ನೀವು ಒಬ್ಬರು ಒಳ್ಳೆ ಪಾಸಿಟಿವ್ ವ್ಯಕ್ತಿ ಆಗಬೇಕು. ನಿಮ್ಮ ಪಾಸಿಟಿವಿಟಿ ನೋಡಿದ್ರೆ ಎಂಥವ್ರು ಕೂಡ ಅಂದರೆ ಎಷ್ಟು ಬದಲಾಗಿದಾರಪ್ಪ ಅಂತೇಳಿ ಪರ್ಫೆಕ್ಟಾಗಿ ನೀವು ನಿಮ್ಮ ನೆಮ್ಮದಿಯಾಗಿರ್ಬೇಕು ಅಂದರೆ ಈ ದಾರಿ ಇದೆ ನೋಡಿ, ನೆಮ್ಮದಿಯಾಗಿರಿ. ನಾನೇನು ಹಂಗನ್ಬಿಟ್ಟು ನಾವು ಕೂಡ ಸಂಸಾರಸ್ಥರೆ, ನಮಗೂ ಕೂಡ ಮಕ್ಕಳಿದ್ದಾರೆ, ಹಸ್ಬೆಂಡು ಮಕ್ಕಳು ಎಲ್ಲ ಇದ್ದಾರೆ. ನಮ್ಮ ರೊಟೀನ್ ಏನೇ ಇದ್ರೂ ನಾರ್ಮಲಾಗೇ ಇರಬೇಕು. ಅದ್ರ ಜೊತೆಗೆ ನಾನೊಬ್ಳು ಯೂಟ್ಯೂಬರು, ವಿಡಿಯೋಸ್ ಕೂಡ ಮಾಡಬೇಕು. ಇದೆಲ್ಲದನ್ನು ಮಾಡ್ತಾಯಿದ್ದೀನಿ. ಇದೆಲ್ಲದ್ರ ಜೊತೆಗೆ ಹೇಗೆ ನಮಗೆ ಒಂದು ಊಟ ಅಂತಂದರೆ ಎಲ್ಲ ಕೂಡ ಹೇಗಿರಬೇಕು, ಹಾಗೆ ನಮ್ಮ ಜೀವನದಲ್ಲೂ ಕೂಡ ಎಲ್ಲ ಕೂಡ ಇರಬೇಕು, ಎಲ್ಲ ಒಳ್ಳೆ ವಿಷಯಗಳು ಕೂಡ ಇರಬೇಕು. I hope ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದಿಷ್ಟೇ, ನೆಮ್ಮದಿ ಇಲ್ಲ ಅಂತ ಹೇಳಿ ಕೊರಗೋ ಅಂಥ ಗೃಹಿಣಿಯರು ನಿಮಗೆ ನೆಮ್ಮದಿ ಬೇಕು ಅಂತಂದರೆ ಭಕ್ತಿ, ಭಗವಂತನಲ್ಲಿ ನಂಬಿಕೆ, ಅದ್ರ ಜೊತೆಗೆ ಈ ಆಧ್ಯಾತ್ಮದ ದಾರಿಯಲ್ಲಿ ಒಂದಷ್ಟು ಸಮಯವನ್ನು ಕಳೀರಿ. ಆಧ್ಯಾತ್ಮದ ದಾರಿಗೆ ಬನ್ನಿ. ಕೆಲವೊಂದು ಶ್ಲೋಕಗಳನ್ನು ಹೇಳ್ಕೊಳ್ಳೋದು, ಮನೆಯಲ್ಲಿ ಧ್ಯಾನವನ್ನು ಮಾಡೋದು, ಆಮೇಲೆ ನಿಮಗೆ ಸಾಧ್ಯ ಆದರೆ ಖಂಡಿತ ರಜನಿ ಅರವಿಂದ್ ಗುರುಗಳ ಹತ್ರ ನೀವು ರೇಖಿ ದೀಕ್ಷೆಯನ್ನು ತಗೊಳ್ಳಿ. ತುಂಬ ಚೆನ್ನಾಗಿದೆ. ಅವ್ರ ಹತ್ರ 1 ವರ್ಷ ಆಯಿತು ನಾನು ಅವ್ರ ಸ್ಟೂಡೆಂಟ್ ಆಗಿ. ನನ್ನ ಜರ್ನಿ ಅಂತೂ ಹೆಂಗೆ ಹೋಗ್ತಿದೆ ಟೈಮ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿಯಾಗಿದ್ದೀನಿ. ನಾನು ಈ ವಿಡಿಯೋ ಮೂಲಕನೂ ಹೇಳ್ತೀನಿ ಅವ್ರಿಗೆ ಧನ್ಯವಾದಗಳು ಗುರುಗಳೇ. ಯಾಕೆಂದರೆ ಒಂದು ಈ ದಾರಿಗಳೆಲ್ಲ ಸಿಗೋದು ಸುಲಭ ಅಲ್ಲ, ಅಷ್ಟು ಈಸಿ ಕೂಡ ಇಲ್ಲ. ಮತ್ತು ಕೆಲವೊಂದು ವಿಷಯಗಳ ಬಗ್ಗೆ ನಾನು ಮೊದಲೆಲ್ಲ ಯೋಚನೆ ಮಾಡ್ತಿರ್ಲಿಲ್ಲ, ಇವಾಗ ನನ್ನಲ್ಲೇ ಇಷ್ಟೆಲ್ಲ ಬದಲಾವಣೆಗಳ ಅಂಥೇಳಿ ನನಗನ್ಸುತ್ತೆ. ಹಾಗೆ ಸೊ ಒಳ್ಳೆ ವಿಷಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಸೊ ಪಾಸಿಟಿವ್ ಪರ್ಸನ್ ಆಗಿ ಖುಷಿಯಾಗಿರಿ. ನೆಮ್ಮದಿ ಅನ್ನೋದು ಎಲ್ಲಿದೆ ಅಂತ ಹೇಳಿ ಹೇಳಿದ್ದೀನಿ. ಎಷ್ಟೋ ಜನ ಗೃಹಿಣಿಯರಿಗೂ ಅಷ್ಟೇ ನೋಡಿ, ಅಪ್ಪ ನಾನು ಇವತ್ತು ಮನೇಲಿ ಪೂಜೆ ಮಾಡಿದೆ ನನಗೆ ನೆಮ್ಮದಿ ಆಯ್ತಪ್ಪ, ಮನೇಲಿ ದೀಪನೇ ಹಚ್ಚಿರ್ಲಿಲ್ಲ, ಒಂಚೂರು ಮನ್ಸಿಗೆ ನೆಮ್ಮದಿನೇ ಇರಲಿಲ್ಲ, ಮನೇಲಿ ಪೂಜೆ ಮಾಡಿದೆ ನೆಮ್ಮದಿ ಅಂತ ಅನ್ಸ್ತಪ್ಪ, ಆ ಮನೇಲಿ ಬೆಳಗ್ಗೆದಾಗ ದೀಪ ಉರಿತಾ ಇದ್ರೆ ಸೊ ಪಾಸಿಟಿವ್ ಎನರ್ಜಿ ಅಲ್ವಾ. ಮನೆ ಮುಂದೆ ಒಂದು ರಂಗೋಲಿ ಇದ್ದರೆ ಪಾಸಿಟಿವ್ ಎನರ್ಜಿ. ಮನೇನ ಪಾಸಿಟಿವ್ ಮಾಡ್ಕೊಳ್ಳಿ, ನಿಮ್ಮನ್ನು ಪಾಸಿಟಿವ್ ಮಾಡ್ಕೊಳ್ಳಿ, ಪಾಸಿಟಿವ್ ಥಿಂಕರ್ ಆಗಿ, ಪಾಸಿಟಿವ್ ಪರ್ಸನ್ ಆಗಿ. ಸೊ ಎಲ್ಲ ಒಳ್ಳೆಯದೇ ಆಗುತ್ತೆ. ಸೊ ನಿಮಗೆ ನೆಮ್ಮದಿ ಕೊಡೋವಂಥ ವಿಷಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಸೊ ನೆಮ್ಮದಿಯಾಗಿರಿ. I hope ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ ಮದುವೆ ಆದಮೇಲೆ ನೆಮ್ಮದಿನೇ ಇಲ್ಲ, ಮಕ್ಕಳು, ಹಸ್ಬೆಂಡು, ಮನೆ ಕೆಲಸಗಳು, ಜೊತೆಗೆ ಹೊರಗಡೆ ಕೆಲಸ, ಇದೆಲ್ಲದನ್ನು ಮ್ಯಾನೇಜ್ ಮಾಡಿಕೊಂಡು ಜೀವನವನ್ನು ಬರೀ ಒತ್ತಡದಲ್ಲೇ, ಒತ್ತಡ ಅನ್ನೋ ಒಂದು ಮೂಟೆನ ಹೊತ್ಕೊಂಡು ಸತ್ತಾ ಇರೋದೆ. ಗಂಡ್ಮಕ್ಳಾಗಿರೋ ಕಷ್ಟನೇ ಪಡಲ್ವಾ ಅಂತೇಳಿ ಕೆಲವರು ಕೇಳ್ಬೋದು. ಎಲ್ಲೋ ಒಂದು 100ಕ್ಕೆ ಒಂದು 50%, ನಾನೊಂದು 50% ಕೆಲಸನ ಶೇರ್ ಮಾಡ್ತೀನಿ, ನೀನೊಂದು 50% ಕೆಲಸನ ಶೇರ್ ಮಾಡು ಅಂತೇಳಿ ಮಾಡ್ಕೊಳ್ಳೋರು ಇರಬಹುದೇನೋ. ಬಟ್ ಆದರೆ ಸುಮಾರು ಜನ, ಇನ್ನುಳಿದ 50% ಜನ, ನಾ ಗಂಡಸು, ನಾನು ಹೊರಗಡೆ ಹೋಗಿ ದುಡ್ಕೊಂಬರೋನು, ನೀನು ನನ್ನ ಆಳು, ನೀನು ನನ್ನ ಸರ್ವೆಂಟು ಅನ್ನೋ ಥರನೇ ಹೆಣ್ಮಕ್ಳನ್ನ ಟ್ರೀಟ್ ಮಾಡ್ತಾರೆ. ಸೊ ಅವ್ರದ್ದು ಒಂದು ಜನ್ಮ ಅನ್ನೋ ಥರನೇ ನೋಡಲ್ಲ. ಅವರು ಮನೆ ಕೆಲಸನೂ ಮಾಡಬೇಕು, ಮಕ್ಕಳನ್ನು ನೋಡ್ಕೊಬೇಕು, ಜೊತೆಗೆ ಹಣ ಸಂಪಾದನೆ ಮಾಡೋ ಅಂಥ ಕೆಲಸನೂ ಮಾಡಬೇಕು. ಜೊತೆಗೆ ಕೊನೆಗೊಂದು ಮಾತು ಬರುತ್ತೆ, ನೀನು ಏನು ಮಾಡ್ತಾ ಇದೀಯಾ? ಸೊ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು, ಈಗ ಒಂದು ಮಗುಗೆ ಟ್ಯೂಷನ್ಗೆ ಹಾಕ್ತೀವಿ ಅಂತಂದ್ರೂ ಸುಮ್ಮನಾಗಲ್ಲ ಅಲ್ವಾ? ಆ ಮಕ್ಳಿಗೆ ಪಾಠ ವಿದ್ಯಾಭ್ಯಾಸ ಹೇಳ್ಕೊಂಡು ಕರೆಕ್ಟು ಒಳ್ಳೆ ಪರ್ಫೆಕ್ಟ್ ಗೃಹಿಣಿ ಆಗಿರ್ತಾರೆ. ಅಂಥ ಹೆಣ್ಮಕ್ಳಿಗೂ ಕೂಡ at the end of the day ಯಾವ ಕೆಲಸ ಮುಗಿದ್ರು ಮನೆ ಕೆಲಸ ಅನ್ನೋದು ಮುಗಿಯಲ್ಲ. ಇವಾಗೆಲ್ಲ ಮನೆ ಕೆಲಸಕ್ಕೆ ಆಗಲಿ ಎಷ್ಟೆಷ್ಟು ದುಡ್ಡನ್ನು ಕೇಳ್ತಾರೆ ಮನೆ ಕೆಲಸ ಮಾಡ್ಕೊಡೋದಕ್ಕೆ ಅಲ್ವಾ? ಸೊ ಇದೆಲ್ಲ ಮಾಡಿದ್ರು at the end of the day ಮನೇಲಿ ನೀನು ನಿದ್ದೆ ಮಾಡ್ತಾ ಇರ್ತೀಯ ಅಂಥೇಳಿ ಒಂದು ಮನೇಲಿರ್ತೀಯ ಯಾವಾಗಲೂ, ನೀನು ಏನು ಕೆಲಸ ಮಾಡ್ತಾ ಇರ್ತೀಯ ಅನ್ನೋದೊಂದು ಪಾಯಿಂಟನ್ನು ಇಟ್ಕೊಂಡು ಹೇಳ್ಬಿಡ್ತಾರೆ. ಬಟ್ ಎಲ್ಲ ಪರ್ಫೆಕ್ಟಾಗಿ ಮಾಡ್ಕೊಂಡು ಹೋಗ್ತಿರೋ ಹೆಣ್ಮಕ್ಳಿಗೆ ಆ ಥರ ಎಲ್ಲ ಅಂದಾಗ ಖಂಡಿತ ಮನ್ಸಿಗೆ ನೋವಾಗುತ್ತಲ್ವಾ? ನೀವು ಹೊರಗಡೆ ದುಡ್ದು, ಮನೇಲೂ ದುಡ್ದು, ಮಕ್ಕಳನ್ನು ನೋಡಿಕೊಂಡು ಈ ಥರ ಎಲ್ಲ ಮಾಡ್ತಾರಂತ ಹೆಣ್ಮಕ್ಳು ಮನ್ಸಿಗೆ ತುಂಬ ನೋವಾಗಿರುತ್ತೆ ಆ್ಯಕ್ಚುಲಿ. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋನ ಮಾಡಿದ್ದೀನಿ. ಮತ್ತು ನನ್ನ ವೀವರು ಕೂಡ ಕಮೆಂಟ್ ಮಾಡಿದರು. ಸೊ ಧೈರ್ಯವಾಗಿರಿ, ಸ್ಟ್ರಾಂಗ್ ಆಗಿರಿ, ಜೀವನ ಹೀಗೆ ಇರಲ್ಲ, ದಿನಗಳು ಹೀಗೆ ಇರಲ್ಲ, ದಿನಗಳು ಉರುಳುತ್ತೆ, ಕಾಲಾಯ ತಸ್ಮೈ ನಮಃ. ಸೊ ದಿನಗಳು ಉರುಳದಂತೆ, ದಿನ ಕಳೆದಂತೆ ಜೀವನ ಕೂಡ ಬದಲಾಗುತ್ತೆ. ಸೊ ಟೈಮ್ ಅನ್ನೋದು ಎಲ್ಲದನ್ನ ಚೇಂಜ್ ಮಾಡುತ್ತೆ. ಹಾಗೆ ನಿಮ್ಮ ಲೈಫಲ್ಲೂ ಕೂಡ ಎಲ್ಲ ಚೇಂಜ್ ಆಗಲಿ, ಎಲ್ಲ ಒಳ್ಳೇದಾಗಲಿ ಅಂತೇಳಿ ನಾನಂತೂ ಹಾರ್ಟ್ಲಿ ವಿಶ್ ಮಾಡ್ತಾ ಇದ್ದೀನಿ. My dear sister, ಖುಷಿಯಾಗಿರಿ. So sisters, my dear, so ನನ್ನೆಲ್ಲ ಅಕ್ಕ ತಂಗಿಯರು ಕೂಡ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದು ಜೀವನ, ಹೊಟ್ಟೆ ತುಂಬ ಊಟ ಮಾಡಿ.
ಕಣ್ತುಂಬ ನಿದ್ದೆ ಮಾಡಿ ಮತ್ತು ಮುದ್ದು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸ್ವಲ್ಪ ನಿಮಗೋಸ್ಕರ ನೀವು ಧ್ಯಾನ, ಯೋಗ, ಒಳ್ಳೆ ವಿಷಯಗಳಲ್ಲಿ ಸಮಯವನ್ನು ಕಳೀರಿ. ಮಾನಸಿಕ ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ನೋಡಿ, ವಿಡಿಯೋ ಎಂಡಲ್ಲಿ ಕೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಟ್ಟು ಶೇರನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.